ದೇಶದ್ರೋಹಿ ಶಿಕ್ಷಕಿಗೆ, ಶಿಕ್ಷಣ ವಿರೋಧಿ ಶಿಕ್ಷಕಿಗೆ.
ಇಪ್ಪತ್ತೈದನೇ ತಾರೀಕು ಘಟನೆ ನಡೀತು. ಚಪ್ಪಲಿ ತೊಗೊಂಡು ಹೊಡೆದ್ರು. ಯಾರಿಗೆ? ನಮ್ಮ ಸಮಾಜದವ್ರು ಚಪ್ಪಲಿ ತೊಗೊಂಡು ಹೊಡೆದ್ರು. ಘಟನೆ ನಡೆದ ತಕ್ಷಣ ತಮ್ಮ ಇಲಾಖೆಗೂ ಮಾಹಿತಿ ಬಂದೈತಿ, ಎಲ್ಲನೂ ಬಂದೈತಿ. ಸಾಯಂಕಾಲ ಆದ್ರೂ ತಮ್ಮ ಇಲಾಖೆಯಿಂದ ಕ್ರಮ ಕೈಗೊಳ್ಳೋದು ಹೋಲಿ, ಅಟ್ಲೀಸ್ಟ್ ಒಂದು ಸಾಂತ್ವನ ಹೇಳಕ್ಕೂ ಯಾರೋ ಒಬ್ರು ಅಧಿಕಾರಿಗಳು ಬರಲಿಲ್ಲ. ಆಯ್ತು, ತಮಗೆ ಕಾಂಟ್ಯಾಕ್ಟ್ ಮಾಡಕ್ಕೆ ಟ್ರೈ ಮಾಡಿದ್ವಿ. ತಾವು ನಮ್ಮ ಫೋನನ್ನು, ನಮ್ಮ ಸಮಾಜದ ಫೋನನ್ನು ಒಟ್ಟ ರಿಸೀವ್ ಮಾಡಿಲ್ಲ.
ಇಳಕಲ್ ಮತ್ತು ಹುನಗುಂದ ತಾಲೂಕಾ ವೀರಶೈವ ಲಿಂಗಾಯತ ಜಂಗಮ ಸಮಾಜದವರು ಮೊನ್ನೆ ನಡೆದ ಇಳಕಲ್ ನಗರದ ಉರ್ದು ಶಾಲೆಯಲ್ಲಿ ಶಿಕ್ಷಕ ಅಂದಾನೆಯ ವಸ್ತ್ರದವರಿಗೆ ಚಪ್ಪಲಿಯಿಂದ ಹೊಡೆದ ಶಿಕ್ಷಕಿ ಅಮೀನಾ ಕೋಳೂರು ಅವರನ್ನ ಅಮಾನತು ಮಾಡುವಂತೆ ಇಂದು ಬಿಇಒ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿದ್ರು.
ಆಮೇಲೆ ಮರುದಿವಸ ಅದನ್ನು ಎಫ್ I R ಮಾಡಕ್ಕೆ ಅವ್ರು ಸಾಯಂಕಾಲ ಎಫ್ I R ಮಾಡಕಂತ ಎಲ್ಲರೂ ಸೇರಿದ್ವಿ. ಡಿ ಡಿ ಪಿ ಅವರು ಒಂದು ಮಾತು ಹೇಳಿದ್ರು, ಅವ್ರ ಮೇಲಾಧಿಕಾರಿಗಳು ಏನು ಬಿ ಒ ಮೇಡಮ್ ಹಾಕಾರ, ಅವ್ರ ನಜ್ರಿ ತೊಗೊಂಬಂದು ಮಾಡಿದ್ರ ಒಳ್ಳೇದು ಅನ್ನೋ ಅಭಿಪ್ರಾಯ ಹೇಳಿದ್ರು. ಸ್ಟೇಷನ್ದಾಗ ಕುಂತು ಹನ್ನೊಂದರವರೆಗೂ ನಿಮಗೆ ಕಾಲ್ ಮಾಡಿವಿ, ನಮ್ಮ ಸಂಪರ್ಕ ಸಿಗ್ಲಿಲ್ಲ. ಆಯ್ತು, ನೀವೇನೋ ಬ್ಯುಸಿ ಇದ್ರಿ, ಏನೋ ಮೀಟಿಂಗ್ನಾಗ ಇದ್ರಿ, ಆಯ್ತು.
ಅಮೀನಾ ಕೋಳೂರು ವಿರುದ್ಧ ಸಾಕ್ಷ್ಯಾಧಾರಗಳಿದ್ರೂ ಅವರ ಮೇಲೆ ಕ್ರಮ ಜರುಗಿಸಲು ಹಿಂಜರಿಕೆ ಮಾಡುತ್ತಿರುವುದನ್ನ ಖಂಡಿಸಿ ಬಿಇಒ ಜಾಸ್ಮಿನ್ ಕಿಲ್ಲೇದಾರ್ ಅವರನ್ನ ಸಮಾಜದ ಮುಖಂಡರು ಖಂಡಿಸಿದ್ರು.
ಮಾರನೇ ದಿನ ಮಾರನೇ ದಿನ ನಿಮ್ಗೆ ಫೋನ್ ಮಾಡಿದ್ವಿ, ಒಟ್ಟೆ ನಾವು ಫೋನನ್ನು ರಿಸೀವ್ ಮಾಡಿಲ್ಲ, ರಿಂಗ್ ಆದ್ರೂ ರಿಸೀವ್ ಮಾಡಿಲ್ಲ. ತಮ್ಮ ಅಧಿಕೃತ ಗೌರ್ಮೆಂಟ್ ನಂಬರನ್ನು ತಾವು ಸ್ವಿಚ್ ಆಫ್ ಇಟ್ಟಿದ್ರಿ.
ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಉಪ ನಿರ್ದೇಶಕರು ಶಾಲಾ ಶಿಕ್ಷಣ ಬಾಗಲಕೋಟ್ ಅವರಿಗೆ ಬಿಇಒ ಕಚೇರಿ ಮುಖಾಂತರ ಪತ್ರದ ಮೂಲಕ ದೂರನ್ನ ಸಲ್ಲಿಸಿದ್ರು.
ಅದು ಮುಗಿದ ಮ್ಯಾಗನು ವಾಪಸ್ ನಿಮ್ಮ ಬಿ ಆರ್ ಸಿ ಅವ್ರಿಗೆ, ನಿಮ್ಮ ಸ- ಶಿಕ್ಷಣಕ ಸಂಯೋಜಕರಿಗೆ ಫೋನ್ ಮಾಡಿ ಕೇಳಿದ್ವಿ. ಅವ್ರು ನಮ್ಗೆ ಹೇಳ್ಯಾರ ಅಂದ್ರೂ ಅವರು ಏನೋ ಒಬ್ರು ಅಲ್ಲಿ ಯಾರು ಬಂದ ಸ್ಥಳಕ್ಕೆ ಬಂದಿರಲಿಲ್ಲ.
ಪ್ರತಿಭಟನಾ ಸ್ಥಳಕ್ಕೆ ಗುಳೇದಗುಡ್ಡದ ಅಮರೇಶ್ವರ ಮಠದ ಡಾಕ್ಟರ್ ನೀಲಕಂಠ ಶಿವಾಚಾರ್ಯರು ಬಂದು ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳದಿದ್ರೆ ಇಳಕಲ್ ನಗರ ಬಂದ್ ಕರೆ ನೀಡಬೇಕಾಗುತ್ತದೆ ಎಂದರು.
ನಾವು ಫೋನ್ ಹಚ್ಚಿ ಕೇಳಿದ್ಮ್ಯಾಗ ಎಲ್ಲೋ ಒಂದು ಮೀಡಿಯಾದವ್ರು ಕೇಳಕತ್ತಾರ ಅಂತ ದೊಡ್ಡದಾಗತ್ತ ಅನ್ನೋ ಕಾರಣಕ್ಕ ಅಲ್ಲಿ ಬಂದ್ರು. ಅಲ್ಲಿ ಬರೋ ಮುಂದೆ ನಿಮ್ಗೆ ಫೋನ್ ಹಚ್ಚಿ ನಮ್ ಫೋನ್ ಎತ್ತಿಲ್ಲ. ಅಲ್ಲಿ ಸ್ಥಳದಾಗ ಕುಂತ್ ಫೋನ್ ಹಚ್ಚಿ ಫೋನ್ ಹತ್ತಿಲ್ಲ. ನಿಮ್ಮ ಅಧಿಕಾರಿ ಫೋನ್ ಹಚ್ಚಿರಿ ಎತ್ತಿರಿ. ಯಾಕೆ ಈ ತಾತ್ಸಾರ?
ಸರ್ ಅಲ್ಲ ಸರ್, ಅದು ಈಗ ನೀವು ಫೋನ್ ಮಾಡಿದಾಗ ನಾವು ಕಮಿಷನರ್ ಸಾಹೇಬ್ರ ಮೀಟಿಂಗ್ನಾಗ ಇದ್ವಿ, ಅವು ಅಲ್ಲಿ ಡಿ ಡಿ ಪಿ ಆಫೀಸ್ನಾಗ ಇದ್ವಿ.
ಹಾ ಹ್ಮ್ ಹ್ಮ್
ಅವಾಗ ನಾವು ಝೂಮ್ ಮೀಟಿಂಗ್ನಾಗ ಇರ್ತೀವಿ, ಯಾರ್ದು ರಿಸೀವ್ ಮಾಡೋದಿಲ್ರಿ.
ಹ್ಮ್ ಹ್ಮ್
ಹಿಂಗೆ ಆಗೈತಿ ಅಂತ ಮಾಹಿತಿ ನಮ್ಗೆ ಬಂದ ತಕ್ಷಣ ನಮ್ಮ ಅಲ್ಲಿ ಇ ಸಿ ಅವ್ರಿಗೆ ಫೋನ್ ಮಾಡಿ ತಕ್ಷಣ ಅಲ್ಲಿ ಅಟೆಂಡ್ ಮಾಡ್ರಿ ಅಂತ ಹೇಳಿದ್ವಿ.
ಹ್ಮ್ ಹ್ಮ್
ಅದು
ಈಗ ಆಯ್ತಲ್ಲ
ಶಿಕ್ಷಕಿಯಾಗಿ ಹಿಂಗ್ ಮಾಡ್ತಾಳಂದ್ರೆ
ತಡ್ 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 ತಡ್ರಿ ತಡ್ರಿ.
ನೋಡ್ರಿ, ನಮ್ಗ ಯಾ ನೀವು ಮತ್ತೆ ಅದನ್ನ ಸಮಾಜ ಅಂತ
ಮೇಡಮ್, ಒಂದ್ ನಿಮಿಷ
ಆ, ಇಲ್ಲ,
ತರಬೇಡ್ರಿ.
ಮೇಡಮ್, ಆಯ್ತಲ್ಲ
ಈಗ ಹಂಗಾಗೈತ್ರಿ ಮೇಡಮ್ ಇದು.
ಅಲ್ಲ ಅಲ್ರಿ ಮೇಡಮ್.
ಮೇಡಮ್.
ಹಂಗಾರೆ
ಈಗ
ಹಾ
ಎಲ್ಲಾರನು ಹಂಗ ಅಂತ ತಿಳ್ಕೊಬೇಕಾಗತ್ರಿ, ಹಂಗ ಇರಂಗಿಲ್ಲ ಅದು.
ಮೇಡಮ್ ಹನ್ನೊಂದು ಗಂಟೆವರೆಗೆ ಹೋದ್ ಇಪ್ಪತ್ತನೇ ತಾರೀಕಿಗೆ ಫೋನ್ ಮಾಡೋದು, ಈ ನೆಕ್ಸ್ಟ್ ಡೇಗೆ ಫೋನ್, ಅಟ್ಲೀಸ್ಟ್ ನೀವು ಅದೊಂದು ಮಿಸ್ ಕಾಲ್ ನಿಮ್ಮಲ್ಲಿ ಬಂದಿರ್ತಲ್ಲ, ನೀವು ಅದಕ್ಕೆ ರೆಸ್ಪಾನ್ಸ್ ಮಾಡ್ಬೇಕಿತ್ತಲ್ಲ.
ಹಾ ಬಂದಿರ್ತಾರೆ. ಹಾ
ನಾವು ಕೆಲವೊಂದಿಷ್ಟು ಯಾವ್ದು ಇರ್ತಾವ ಅದಕ್ಕೆ I will call you later ಅಂತ ಹಾಕ್ತಿವಿ, ಇಲ್ಲ ಮೀಟಿಂಗ್ನಾಗ ಅದೀವಿ ಅಂತ ಹಾಕ್ತಿವ್ರಿ. ನಾವು zoom ಮೀಟಿಂಗ್ನಾಗನ ಇದ್ವಿ.
See, it is not an madam, ನಾವು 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 ಕೇಳ್ತಾ ಇರೋದೇನು ನಾವು ಕೇಳ್ತಾ ಇರೋದೇನು ಆಯ್ತು ಮೇಡಮ್, ಈಗ
ಮೇಡಮ್ ತೋರ್ಸಂದ್ರೆ ನಾನು ತೋರಿಸ್ತೀನಿ. ಎಷ್ಟು ಸಲ ಕಾಲ್ ಮಾಡೀನಿ ಬೇಕಾದ್ರೆ ಎವಿಡೆನ್ಸ್ ತೋರ್ಸಂದ್ ತೋರಿಸ್ತೇನೆ ರೀ.
ನೀವು ಹೇಳಿ ಈಗ ಆಯ್ತು ಬಿಡಿ ಸರ್.
ಇಪ್ಪತ್ತೊಂದು ತಾರೀಕಿಗೆ ಆಯ್ತಲ್ಲ, ಇಲ್ಲಿವರೆಗೆ ಏನ್ ಏನ್ ಆಕ್ಷನ್ ತಗೊಂಡ್ರಿ ತಾವು?
ಸೆಕೆಂಡ್ ರೀ, ಒಂದ್ ಸೆಕೆಂಡ್ ರೀ.
ಹಾ ಹಾ
ನಾವು ಆ ವಿಜಯ ಯಾವ್ದ್ರಿ ಅದು ಒಂದು ಚಾನಲ್ನಾಗ
ಘಟನೆ ಯಾವ ವಿಷಯ?
ಹಾ, ವಿಜಯಧ್ವನಿ.
ವಿಜಯ ಧ್ವನಿ,
ಹಾ,
ಹಾ
ಆ ವಿಜಯ ಧ್ವನಿ ಒಳಗ್ ಬಂದೈತಿ ಅಂತ ಹೇಳಿ ನಮ್ಮ ಒಬ್ರು ಸಿಬ್ಬಂದಿಯಿಂದ ಗೊತ್ತಾಯ್ತು.
ಏನಂದ್ರಿ ಮೇಡಮ್ ಅದು?
ಗೊತ್ತಾದ ತಕ್ಷಣ ಅವತ್ತು ಸಂಜೆ ಸಂಜೆ ಮುಂದೆ ಗೊತ್ತಾಗೈತ್ರಿ.
ಅವತ್ತೇ ರೀ, ಅವತ್ತಾಡ್ರಿ. ಹಾ,
ಸಂಜೆ ಮುಂದೆ ಗೊತ್ತಾಗಿಂದ ಏಳಕ್ಕೆ ಗೊತ್ತಾದ ತಕ್ಷಣ ಅವ್ರಿಗೆ ಹೇಳಿನಿ ನಾನು, ಒಬ್ರ ನಮ್ಮ ಇ ಸಿ ಅವ್ರಿಗೆ ಹೋಗಿ.
ಯಾರಿಗ್ರಿ ಮೇಡಮ್? ಅಲ್ಲ, ಈ ತಾವು ತಮ್ಮ ತಮ್ಮಾಗಿ ತಮ್ಮ ಇಲಾಖೆ ಒಳಗ ಏನು ಮುಖ್ಯ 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 ಪಾತ್ರ ಇರ್ತಾರ, ಅವ್ರ ಕಡೆಯಿಂದ ತಾವೇನ್ ರಿಪೋರ್ಟ್ ಕೇಳಿದ್ರಿ?
ಹೌದು, ಈಗ ತೊಗೊಂಬಂದಾರಲ್ಲ ಸರ್.
ಯಾವತ್ ಮೇಡಮ್?
ಈಗ ಮೊನ್ನೆ ಹೋಗಿದ್ರು, ನಿನ್ನೆ ಮೊನ್ನೆ ಫೋರ್ತ್ ಸ್ಯಾಟರ್ಡೆ ಸೂಟಿ ಇತ್ತಂದ್ರು ಹೋಗ್ಯಾರ್ರಿ ಅವರು.
ಹೌನ್ರಿ,
ನಿನ್ನೆ ಸೂಟಿ ಇತ್ತು, ಈಗ ಕೊಟ್ಟಾರ್ರಿ.
ಮೇಡಮ್, ಸ್ಕೂಲ್ ಕಮ್ಮ ಸ್ಕೂಲ್ ರಜಾ ಇರಂಗಿಲ್ಲ ಫೋರ್ ಸ್ಯಾಟರ್ಡೆ.
ಇಲ್ಲ ಅಂತ ಹೋಗ್ಯಾರ್ರಿ ಅವ್ರು. ನಮಗ್
ಹೌನ್ರಿ.
ಹ್ಞೂ, ಹೇಳಿ ಹೇಳ್ರಿ ಅವ್ರು ಹೇಳಿ.
ರಜೆ ಇದ್ರು ಅವ್ರು ರಜೆ ತಗೊಂಡಿಲ್ಲ, ಹೋಗ್ಯಾರ. ಹೋಗಿ ರಿಪೋರ್ಟ್ ತಗೊಂಡ್ ಬಂದಾರ್ರಿ.
ನಾ ಅವತ್ತಾದ್ರೂ ಹೇಳಿದ್ವಿ, ನಾವು ವಿಚಾರಣೆ ಮಾಡ್ತೀವಿ. ಮಾಡಿದ ತಕ್ಷಣ, ಯಾಕಂದ್ರ ನಾವು ಈಗ ನೀವು ಯಾರ ನೋಡಿದ ತಕ್ಷಣ ಹಿಂಗ ಐತಿ ಅಂತ ನನಗೂ ಹೇಳಕ್ ಆಗೋದಿಲ್ರಿ. ಅಲ್ಲಿ ಒಬ್ರು ನಮ್ಮ ಅಧಿಕಾರಿಗಳು ಹೋಗಿ ನೋಡಿ ರಿಪೋರ್ಟ್ ಕೊಟ್ಟಾಗನ ಅಲ್ಲಿ ಏನಾಗೈತೆ ಅಂತ ಗೊತ್ತಾಗುತ್ತೆ. ಅದು ಏನಾಗೈತೆ ಅಂತ ರೈಟಿಂಗ್ನಾಗ ತೊಗೊಂಬಂದಾರ. ಈಗ ಇಮಿಡಿಯೇಟ್ಲಿ ನಾ ಅದನ್ನ ರೆಡಿ ಮಾಡ್ಸಕತ್ತೀನಿ, ಡಿ ಡಿ ಪಿ ಹಾಕ್ತೀವಿ. ಅದು ವಾಟ್ಸಪ್ಪಿಗೆ ಹಾಕಿನ್ರಿ ನಾ ಅವ್ರಿಗೆ. ಆದ್ರೆ ನಮ್ಮಿಂದ ಹೋಗ್ಬೇಕಾಗತ್ತೆ, ಪ್ರೊಸೀಜರ್ ಇರುತ್ತೆ ಅದಕ್ಕೆ. ಇಲ್ಲ ಔಟ್ವರ್ಡ್ ಆಗಬೇಕು.
ಪ್ರಾಧಿಕಾರ ಡಿ ಡಿ ಪಿ ಆರ್ ಅದಾರ್ರಿ.
ಪ್ರಾಧಿಕಾರ ಟಿ ಜಿ ಟಿ ಟೀಚರ್ ಇರೋದ್ರಿಂದ ಅವ್ರು ಬೇರೆ ಟೀಚರ್ ಇದ್ದಿದ್ರೆ ನಾವು ಇಮಿಡಿಯೇಟ್ಲಿ ಆಕ್ಷನ್ ತಗೋತಿದ್ವಿ.
ಆಮೇಲೆ ಇನ್ನೊಂದ್ ಏನೈತೆ ಅಂದ್ರೆ ವಿಜು, ಅಲ್ಲಿ ಇನ್ನೊಂದ್ ಇಶ್ಯೂ ಐತಿ.
ಇಲಾಖೆ ಒಳಗ, ನಿಮ್ಮ ಇಲಾಖೆ ಒಳಗ ಒಬ್ರಿಗೆ ಅನ್ಯಾಯ ಆದ್ರ ನೀವು ಯಾಕೆ ಕ್ರಮ ಕೈಗೊಳಕತ್ತಿಲ್ಲ?
ಶಿಕ್ಷಣ ಇಲಾಖೆ ನಾವು ಸಮಾಜ ಅನ್ನಕ್ಕಿಂತನೂ ಶಿಕ್ಷಣ ಅಂತ ಅಂದಾಗ ಎಲ್ಲಾರ್ಗು ಒಂದೇ ಇರ್ತೈತಲ್ವಾ?
ಇಲ್ಲ ಇಲ್ಲ, ಡಿ ಡಿ ಪಿ ಅವ್ರಿಗೆ ತಕ್ಷಣ ನಾನು ಮಾತಾಡೀನ್ರಿ. ಅವ್ರಿಗೂ ನಾಲ್ಕೈದು ಸರಿ ಫೋನ್ ಹಚ್ಚಿದೆ. ಸರ್ನು ಬಿಸಿ ಇದ್ರಂತ ಅವರು ಫೋನ್ ನಂದು ರಿಸೀವ್ ಮಾಡಿಲ್ಲ.
ಹಾ
ಸರ್ ಏನ್ ಮಾಡ್ಬೇಕ್ರಿ, ಹಿಂಗಾಗೈತಿ, T G T teacher T G T teacher ಅಂದ್ರೆ ನನಗೆ ಅಧಿಕಾರ ಇರುದಿಲ್ರಿ.
ಹಾ
ನಾವು ಅವರಿಗೆ ಡಿ ಡಿ ಪಿ ಅವರು ಅವರು ಅಪಾಯಿಂಟಿಂಗ್ ಅಥಾರಿಟಿ ಆಗಿರೋದ್ರಿಂದ ಆಕ್ಷನ್ ತಗೊಳ್ಳೋ ಪ್ರಾಧಿಕಾರಿ ಅವರೇ ಇರ್ತಾರ್ರಿ.
ಸರ್ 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 ಒಂದ್ ನಿಮಿಷ ಒಂದ್ ನಿಮಿಷ.
Madam, you are the supreme for the taluka,
ನಾವು ಅವರಿಗೆ ನಾನು ಅವರಿಗೆ ಡಿ ಡಿ ಪಿ ಸರ್ಗೆ ಇವ್ರು ಸಹಿ ಇರ್ಲಿಕ್ಕಂದ್ರು ಹಿಂಗ್ ಹಿಂಗ್ ರಿಪೋರ್ಟ್ ಐತಿ ಸರ್, ಇಮಿಡಿಯೇಟ್ಲಿ ಆಕ್ಷನ್ ತಗೋರಂತ ಮೆಸೇಜ್ನು ಮಾಡೀನ್ರಿ, ಹಾಕೀನಿ, ವಾಟ್ಸಪ್ಪಿಗೂ ಹಾಕೀನಿ.
right madam? ಈಗ ನೀವು ಅವ್ರ ಮ್ಯಾಗ ಒಂದು ಕಂಪ್ಲೇಂಟ್ ಕೊಟ್ಬಿಡ್ರಲ್ಲ ಸ್ಟೇಷನ್ಗೆ.
ನಾವ್ ಹೆಂಗ್
ಹೌದ್ರಿ, ನಿಮ್ ನಿಮ್ ಇಲಾಖೆ ಅಲ್ರಿ ಮೇಡಮ್?
ಏ ತರ್ರಿ ತರ್ರಿ ಏ ತರ್ರಿ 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 ಸರ್.
ನೀವು
ಚಪ್ಪಲಿಯಿಂದ ಹೊಡೆಸ್ಕೊಂಡಂತ ಅಂದಾನೆ ಹಿರೇಮಠರು ಫೋನ್ ಮಾಡಿ ನೀವು ಕಂಪ್ಲೇಂಟ್ ಕೊಡಬೇಡ ಅಂತ ಹೇಳಿರೋ ಇಲ್ಲ?
ಅವರು ನನ್ಗ ಒಂದಿಬ್ರು ಅಲ್ಲಿಂದ ಮಾಹಿತಿ ಬಂತ್ರಿ.
ಹ್ಮ್ ಹ್ಮ್
ನಾವೇನ್ ಮಾಡಿದ್ವಿ, ನಾ ಬಿ ಒ ಆಗಿ ಜಗಳ ಬಗೆಹರಿಸೋದ ಇರ್ತೈತ್ರಿ ನಮ್ಗೆ.
ಹ್ಮ್ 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 ಆಗೋದಿಲ್ಲ.
ಜಗಳ ಮಾಡ್ರಿ ಹೋಗಿ ಅವ್ರು ಕೊಟ್ಟಾರೋ ಇಲ್ಲ ಬಡ್ದಾರೋ ಇಲ್ಲ ಅವಾಗ ಇಮಿಡಿಯೇಟ್ಲಿ ಗೊತ್ತಾಗೋದಿಲ್ರಿ ಸರ್.
ಹಾ
ಹಂಗ ಆದ ತಕ್ಷಣ ನೀವು ಒಮ್ಮಕ್ಲೇನ ಬೇರೆ ಯಾವ್ದೋ ಡ್ರಾಸ್ಟಿಕ್ ಇವ್ನ ತಗೋಬೇಡ್ರಿ, ಸಮಸ್ಯೆ ಆಗುತ್ತೆ.
ಹ್ಮ್
ನಾ ಇ ಸಿ ಅವ್ರಿಗೆ ಕಳಿಸ್ತೀನಿ, ಅವ್ರು ಬಂದ್ ನಿಮ್ಗೆ ನೋಡ್ತಾರ, ಅಲ್ಲಿ ಏನೈತಿ ಸಾರ ಸರ ವಿಚಾರ ಮಾಡ್ತಾರ, ವಿಚಾರಣೆ ಮಾಡಿ ನಾವು ಮುಂದಿನ ಇದನ್ನ ತಗೊಂತೀವಿ, ಸುಮ್ಮನೆ ನೀವ್ ಯಾಕೆ ತೊಂದರೆ ಮಾಡ್ಕೋಬೇಡ್ರಿ ಅಂತ ಹೇಳಿವಿ.
ನೀವು ಕಂಪ್ಲೇಂಟ್ ಕೊಡಾಕ್ ಹೋಗ್ಬೇಡ್ರಿ, ಮುಂದ ಅವರು ಕಂಪ್ಲೇಂಟ್ ಕೊಟ್ರ ನಿಮಗೂ ತೊಂದರೆ ಆಗತ್ತನ್ನ ಪದ ನೀವು ಬಳಸಿರೋ ಇಲ್ಲ?
ಇಲ್ಲ ಅವರು ಇಲ್ಲ ಇಲ್ಲ ಹಂಗ ಏನಾದ್ರೆ ನೋಡ್ರಿ, ಮಹಿಳೆಯರ್ ಅಲ್ಲ ಇಲ್ರಿ, ಅವ್ರು ಮಹಿಳೆಯರ್ ಇರ್ತಾರ ಸುಮ್ನ ಅವ್ರು, ಯಾಕಂದ್ರ ಅವ್ರು ನಾವ್ ನೋಡಿವ್ರಿ.
ಈ ನಾ ವಿತ್ ಎವಿಡೆನ್ಸ್ ಕೊಟ್ರೆ ಹೆಂಗ್ರಿ ಮೇಡಮ್ ಹೇಳ್ರಿ. ಅದನ್ನ ಬೇಡ ಅಂದ್ರೆ ಚಪ್ಪಲ್ ತಗೊಂಡ್ ಚಪ್ಪಲ್ ತಗೊಂಡ್ರೆ ನಡೀತೈತಿ.
ಮಹಿಳೆಯರು ಮಹಿಳೆಯರು ಇದ್ರೆ ಚಪ್ಪಲಿ.
ಮೇಡಮ್, ಈಗ ರೈಟ್, ಒಂದ್ ನಿಮಿಷ, ಒಂದ್ ನಿಮಿಷ.
ಅದು ತಪ್ಪು.
ಶಿಕ್ಷಕನ ಮೇಲೆ ಪಾದರಕ್ಷೆಯಿಂದ ಹಲ್ಲೆ ಮಾಡಿದ ಉರ್ದು ಶಾಲಾ ಶಿಕ್ಷಕಿ ಅಮೀನಾ ಕೋಳೂರ್ ಅಮಾನತು ಮಾಡುವ ಕುರಿತು. ಮಾನ್ಯರೇ, ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ದಿನಾಂಕ ಇಪ್ಪತ್ತೈದು ಏಳು ಎರಡ್ ಸಾವಿರದ ಇಪ್ಪತ್ತೈದರಂದು ಬಾಗಲಕೋಟೆ ಜಿಲ್ಲೆಯ ಇಳಕಲ್ ನಗರದ ಅಲಾಂಪುರ್ ಪೇಟೆಯಲ್ಲಿರುವ ಸರ್ಕಾರಿ ಹಿರಿಯ ಪ್ರಾಥ ಹಿರಿಯ ಉರ್ದು
ಒಂದಿರ್ಬೇಕು ನೋಡ್ರಿ, ಅದೊಂದು ಕೊಡ್ರಿ ನೀವು ಹೋದ್ರಿ.
ಪ್ರಾಥಮಿಕ ಶಾಲೆಯಲ್ಲಿ ಶಿಕ್ಷಕರಾಗಿ ಸೇವೆ ಸಲ್ಲಿಸುತ್ತಿರುವ ಅಂದಾನಯ್ಯ ವಸ್ತ್ರದ ಎಂಬುವವರ ಮೇಲೆ ಅದೇ ಶಾಲೆಯಲ್ಲಿ ಶಿಕ್ಷಕಿಯಾಗಿರುವ ಅಮೀನಾ ಕೋಳೂರ್ ಎಂಬುವವರು ಕ್ಷುಲ್ಲಕ ಕಾರಣಕ್ಕಾಗಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಅಂದಾನಯ್ಯ ವಸ್ತ್ರದ ಅವರಿಗೆ ಚಪ್ಪಲಿಯಿಂದ ಹೊಡೆದು ಹಲ್ಲೆ ಮಾಡಿರುತ್ತಾರೆ. ಈಗಾಗಲೇ ಅವರು ನಾನು ಚಪ್ಪಲಿಂದ ನಾನು ಚಪ್ಪಲಿಂದ ಹೊಡೆದಿದ್ದೇನೆ ಎಂದು ಮಾಧ್ಯಮಗಳ ಮುಂದೆ ಹೇಳಿಕೆ ನೀಡಿದ್ದಾರೆ. ಅದಲ್ಲದೆ ಶಾಲೆಯ ಮುಖ್ಯೋಪಾಧ್ಯಾಯಿನಿ, ಶಾಲಾ ಎಸ್ ಡಿ ಎಂ ಸಿ, ಶಿಕ್ಷಕರ ಸಹೋದ್ಯೋಗಿಗಳು, ಶಾಲಾ ಶಾಲೆಯ ಅಡುಗೆ ಸಿಬ್ಬಂದಿಗಳು ಸೇರಿದಂತೆ ಹಲವು ಪ್ರತ್ಯಕ್ಷದರ್ಶಿಗಳು ಕೂಡ ಅಮೀನಾ ಕೋಳೂರ್ ಚಪ್ಪಲಿಂದ ಹೊಡೆದಿದ್ದನ್ನು ಕಣ್ಣಾರೆ ನೋಡಿ ಕಣ್ಣ ಕಣ್ಣಾರೆ ನೋಡಿದ ಸಂಗತಿಯನ್ನು ಮಾಧ್ಯಮಗಳ ಮುಂದೆ ಹೇಳಿಕೆ ನೀಡಿದ್ದಾರೆ. ಅಂದಾನಯ್ಯ ವಸ್ತ್ರದವರು ಅಮೀನಾ ಕೋಳೂರ್ ಅವರ ಮೇಲೆ ಎಫ್ಐಆರ್ ದಾಖಲಿಸಲು ಪೊಲೀಸ್ ಠಾಣೆಗೆ ತೆರಳಿದಾಗ ಹುನಗುಂದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಜಾಸ್ಮಿನ್ ಕಿಲ್ಲೆದಾರ್ ಅವರು ಶಿಕ್ಷಕ ಅಂದಾನಯ್ಯ ವಸ್ತ್ರದವರಿಗೆ ಕರೆ ಮಾಡಿ ಎಫ್ಐಆರ್ ದಾಖಲು ಮಾಡಂತೆ ಸಲಹೆ ಕೂಡ ನೀಡಿದ್ದಾರೆ. ಈ ಸಲಹೆ ಈ ಸಲಹೆ ಈ ಸಲಹೆ ಶಿಕ್ಷಕಿ ಅಮೀನಾ ಕೋಳೂರವನ್ನು ರಕ್ಷಿಸುವಂತೆ ಕಾಣುತ್ತಿದೆ. ಮಾನ್ಯ ಡಿ ಡಿ ಪಿ ಅವರ ಮೇಲ್ ಮೇಲಾಧಿಕಾರ ಮೇಲಾಧಿಕಾರಿಯಾದ ಶಿಕ್ಷಣ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ತಿಳಿಸಿ ಎಫ್ I R ಮಾಡಲು ಫೋನ್ ಮುಖಾಂತರ ತಿಳಿಸಿದ್ದರು. ಎಫ್ I R ಮಾಡುವ ಸಂದರ್ಭದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಜಂಗಮ ಸಮಾಜದವರ ಕರೆಯನ್ನಾಗಲಿ ಮಾಧ್ಯಮದವರ ಕರೆಯನ್ನಾಗಲಿ ಸ್ವೀಕರಿಸಿರುವುದಿಲ್ಲ. ನಂತರ ದಿನಾಂಕ ಇಪ್ಪತ್ತಾರು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಸಹ ಜಂಗಮ ಸಮಾಜದವರು ಕ್ಷೇತ್ರ ಶಿಕ್ಷಣಾಧಿಕಾರಿ ಅವರಿಗೆ ಅವರ ಖಾಸಗಿ ನಂಬರ್ ಮತ್ತು ಅಧಿಕೃತ ಸರ್ಕಾರಿ ನಂಬರ್ಗೆ ಕರೆ ಮಾಡಿದಾಗ ಕೂಡ ಅವರು ಕರೆಯನ್ನು ಸ್ವೀಕರಿಸದೆ ಸ್ವಿಚ್ ಆಫ್ ಕೂಡ ಮಾಡಿರುತ್ತಾರೆ. ಈ ಹಿಂದೆ ಅಮೀನಾ ಕೋಳೂರ್ ಅವರ ಮೇಲೆ ಹಲವು ಆರೋಪಗಳು ಮೇಲ್ನೋಟಕ್ಕೆ ಸಾಬೀತಾದರೂ ಅವರ ಅವರ ವಿರುದ್ಧ ಇಲಾಖೆಯಿಂದ ಯಾವುದೇ ಕ್ರಮ ಆಗದಿರುವುದು ಅಮೀನಾ ಕೋಳೂರ್ ಎಷ್ಟು ಪ್ರಭಾವಶಾಲಿ ಎಂಬುದು ಎದ್ದು ಕಾಣುತ್ತಿದೆ. ವೀರಶೈವ ಜಂಗಮ ಸಮಾಜ ವೀರಶೈವ ಜಂಗಮ ವ್ಯಕ್ತಿಯೊಬ್ಬರಿಗೆ ಚಪ್ಪಲಿಂದ ಹೊಡೆಸಿಕೊಂಡರೆ ಮತ್ತೊಮ್ಮೆ ಮರು ಅಯ್ಯಾಚಾರ ಲಿಂಗ ದೀಕ್ಷೆ ಮಾಡಿಕೊಳ್ಳಬೇಕು. ಕಟ್ಟುನಿಟ್ಟಿನ ಶ್ರದ್ಧೆಯಿಂದ ಧರ್ಮ ಪಾಲಿಸುವವರಿಗೆ ಈ ಘಟನೆ ಅತೀವ ಘಾಸಿಯನ್ನುಂಟು ಮಾಡಿದೆ. ಅಮೀನಾ ಕೋಳೂರ್ ಅವರ ವಿರುದ್ಧ ಪ್ರತ್ಯಕ್ಷ ಸಾಕ್ಷಿಗಳಿದ್ದರೂ ಅಮಾನತು ಮಾಡದಿರುವುದು ಇಡೀ ವೀರಶೈವ ಲಿಂಗಾಯತ ಜಂಗಮ ಸಮಾಜಕ್ಕೆ ಮಾಡಿದ ಅವಮಾನವೆಂದು ಪರಿಗಣಿಸುತ್ತದೆ. ಶಿಕ್ಷಕ ವೃತ್ತಿಯಲ್ಲಿದ್ದುಕೊಂಡು ಮಕ್ಕಳ ಮುಂದೆಯೇ ಇನ್ನೊಬ್ಬ ಶಿಕ್ಷಕನಿಗೆ ಬಹಿರಂಗವಾಗಿ ಚಪ್ಪಲಿಯಿಂದ ಹೊಡೆದಿರುವುದು ಇಡೀ ಮಾನವ ಕುಲ ತಲೆ ತಗ್ಗಿಸುವಂತಹ ಕೃತ್ಯವಾಗಿದೆ. ಮಾನ್ಯ ಉಪನಿರ್ದೇಶಕರು, ಶಾಲಾ ಶಿಕ್ಷಣ ಪ್ರಾಥಮಿಕ ಮತ್ತು ಪ್ರೌಢ ಇಲಾಖೆ ಬಾಗಲಕೋಟ್, ತಮಗೆ ಈ ಘಟನೆಯ ಕುರಿತು ಸಂಪೂರ್ಣವಾದ ಮಾಹಿತಿ ಈಗಾಗಲೇ ಇದ್ದು ಕೂಡಲೇ ಸ್ಥಳದ ಸ್ಥಳದಲ್ಲೇ ಅಮೀನಾ ಕೋಳೂರವನ್ನು ವೃತ್ತಿಯಿಂದ ಅಮಾನತುಗೊಳಿಸಿ ಆದೇಶಿಸಬೇಕಾಗಿ ಆಗ್ರಹಿಸುತ್ತೇವೆ ಮತ್ತು ಈ ಪ್ರಕರಣದಲ್ಲಿ ಸಕಾರಾತ್ಮಕವಾಗಿ ಸ್ಪಂದಿಸದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಮೇಲೆಯೂ ಸೂಕ್ತ ತನಿಖೆ ನಡೆಸಬೇಕಾಗಿ ಆಗ್ರಹಿಸುತ್ತೇವೆ.
ತಾವು ಕೊಟ್ಟಂತ ಮನವಿಯನ್ನ ಉಪನಿರ್ದೇಶಕರಿಗೆ ಕೊಡುವಂತ ಮನವಿಯನ್ನ ಕೊಡ್ತೀವಿ.
ಮೇಡಮ್, ಈ ಮನವಿ ಬಿಡ್ರಿ, ಅದು ನಿಮ್ಮ ಇದೈತೆ ಅನ್ಸುತ್ತೆ.
ಇದನ್ನ ತಗೊಂಡು
ನೀವು ಆಫೀಸಿಯಲ್ಲ ನಾವು ಹೇಳಿದ್ವಲ್ಲ ಅದ್ರ ಪೂರ್ವಕವಾಗಿ ಹೇಳ್ಬಿಡ್ರಿ.
ಅದು ಬಿಡ್ರಿ ಮೇಡಮ್.
ಆಯ್ತಾಯ್ತು, ನಮಗ ಎಲ್ಲಾ ಶಿಕ್ಷಕರು ಅಷ್ಟೇ ಸರ್. ಅದನ್ನ ನಾವು ಇಮಿಡಿಯೇಟ್ಲಿ ನಮಗ ಮಾಹಿತಿ ಗೊತ್ತಾದ ತಕ್ಷಣ ನಮ್ಮ ಆ ವಲಯದ ಇ ಸಿ ಅವರವರಿಗೆ ಅಲ್ಲಿ ಹೋಗಿ ಏನ್ ನಡೆದೈತಿ ಅದನ್ನ ವರದಿಯನ್ನ ಒಪ್ಪಿಸ್ರಿ ಅಂತಂದ್ವಿ. ಅವರು ರಾತ್ರಿನೂ ಹೋಗ್ಯಾರ. ಅವತ್ತ ನಾವಿಲ್ಲಿ ಸಭೆಗಳಲ್ಲಿ ಇದ್ದಿದ್ರಿಂದ ಮೊನ್ನೆ ಅಪರ ಆಯುಕ್ತರ ಸಭೆ ತಗೊಂಡಿದ್ರು. ನಾವು ಝೂಮ್ ಮೀಟಿಂಗ್ ನಾಗ ಅಂದ್ರ ನಮ್ಮ ಮೊಬೈಲ್ ನಿಂದನ ಅಟೆಂಡ್ ಆಗಿರ್ತೀವಿ. ಹಂಗಾಗಿ ನಾವು ಯಾವುದೇ ಫೋನ್ಗಳನ್ನ ರಿಸೀವ್ ಮಾಡಕ್ ಆಗೋದಿಲ್ಲ. ಅವಾಗ ಅವಾಗ ರಿಸೀವ್ ಮಾಡಿರ್ಲಿಕ್ಕಿಲ್ಲ. ನಮ್ಗೆ ಯಾರ್ದು ಏನು ಇವ್ರದ ಬಿಡ್ಬೇಕು ಇವ್ರೇ ತಗೋಬೇಕು ಅಂತ ಖಂಡಿತ ಇರುದಿಲ್ಲ. ನಾವು ಬಂದ ತಕ್ಷಣ ಅದು ಗೊತ್ತಾದ ತಕ್ಷಣ ಯಾರು ಫೋನ್ ಮಾಡ್ಲಿ ಬಿಡ್ಲಿ, ನಮ್ ಜವಾಬ್ದಾರಿ ಏನೈತಿ, ನಾವು ನಮ್ಮ ಅಧಿಕಾರಿಗಳನ್ನ ಕಳಿಸಿ ಮಾಹಿತಿ ತಗೊಳಕ ಕಳ್ಸಿವಿ. ಅವರು ಅವತ್ ರಾತ್ರಿ ಎಂಟುವರೆಗೆ ಹೋಗಿದ್ರಲ್ರಿ, ಎಂಟು ಎಂಟುವರೆಗೆ ಅಲ್ಲಿ ಹೋಗ್ಯಾರ. ಆಮೇಲೆ ನಾವು ಬೆಳಿಗ್ಗೆನು ಮತ್ತ ಫೋನ್ ಮಾಡಿ ರಜೆ ಇದ್ರು ಇಮಿಡಿಯೇಟ್ಲಿ ಅದು ಫೋರ್ ಸ್ಯಾಟರ್ಡೆ ಇದ್ರು ಯಾವ್ದು ನೋಡ್ಬೇಡ್ರಿ ಹೋಗ್ರಿ ಅಂದ ತಕ್ಷಣ ಮತ್ತೆ ಅವ್ರು ಹೋಗಿ ವರದಿಯನ್ನು ತಗೊಂಡ್ ಬಂದ ಕೊಟ್ಟಾರ. ಈಗ ಈಗ ವರದಿಯನ್ನ ತಕ್ಷಣ ಉಪನಿರ್ದೇಶಕರಿಗೆ ಕಳಿಸ್ತೀವಿ. ಯಾಕೆ ಉಪನಿರ್ದೇಶಕರು ಕಳಿಸ್ತೀವಿ ಅಂದ್ರೆ ಅವರು ಟಿ ಜಿ ಟಿ ಟೀಚರ್ ಆಗಿರೋದ್ರಿಂದ, ಅವರ ಶಿಸ್ತು ಪ್ರಾಧಿಕಾರ ಉಪನಿರ್ದೇಶಕರೇ ಆಗಿರೋದ್ರಿಂದ ಅಲ್ಲೇ ನಾವು ಕಳಿಸುವಂತ ವ್ಯವಸ್ಥೆ ಮಾಡ್ತೀವಿ. ಆಮೇಲೆ ಇಲ್ಲೇ ನಮ್ಗೇನ ಆ ತಕ್ಷಣ ಗೊತ್ತಾದ ತಕ್ಷಣ ಅವತ್ತು ರಾತ್ರಿನ ಸಾಯಂಕಾಲ ಎಂಟರ ತನಾನು ನಾ ಇಲ್ಲಿ ಹೆಡ್ ಮಾಸ್ಟರ್ ಮೀಟಿಂಗ್ನಾಗಿದ್ದೆ. ನಮ್ಮ ಯಾಕಂದ್ರೆ ಐದೂವರೆಯಿಂದ ಏಳುವರೆ ಎಂಟರ ತನ ನಮಗ ಕಮಿಷನರ್ ಸರ್ ಅವ್ರು ಬೆಳಿಗ್ಗೆ ಏನ್ ಮೀಟಿಂಗ್ ತಗೊಂಡ್ ಹೋಗಿದ್ರು. ಅದ್ರ ಸಲುವಾಗಿ ನಾವೇನ್ ಮಾಡಿದ್ವಿ ಅಂದ್ರ ಕೇಳ್ಸಾಕತ್ತೈತಿ
ಇರ್ಲಿ ಬಿಡಿ, ಹೇಳ್ರಿ ಮೇಡಮ್, ಹಂಗ ಹೇಳ್ರಿ.
ನಾ ಎಲ್ಲಾ ಹೈಸ್ಕೂಲ್ ಹೆಡ್ ಮಾಸ್ಟರ್ಗಳಿಗೆ ಇಲ್ಲಿ ಮೀಟಿಂಗ್ ಕರೆದಿದ್ವಿ. ಅವ್ರದ್ದು ಮುಗಿದ ತಕ್ಷಣ ನಾವು ಹೋಗುದು ಲೇಟ್ ಅದಾಗಬಾರ್ದು ಅಂತ ಹೇಳಿ ತಕ್ಷಣ ಕಳಿಸಿ ಅವಾಗ ಸಹಿ ಮಾಡಿ ಇಬ್ಬರು ಟೀಚರ್ಗೆ ಬೇರೆ ಕಡೆ, ಒಬ್ಬರಿಗೆ ಹುನಗುಂದ ಇನ್ನೊಬ್ರಿಗೆ ನಾಗೂರಿಗೆ ಹಾಕಿ, ಯಾಕಂದ್ರೆ ಮಕ್ಕಳ ಎದುರಿಗೆ ಹಂಗಾಗೈತೆ ಅಂದ್ರೆ ಅವರು ಅಲ್ಲೇ ಇದು ಮಾಡೋದು ಬೇಡ ಅಂತ ಹೇಳಿ ಮತ್ತೆ ಅಲ್ಲಿ ಏನಾಗಿದ್ರು ಅಂದ ತಕ್ಷಣ ನಾವು ನನ್ನ ಕೈಯಾಗ ಎಷ್ಟಿತ್ತು ಅದು ಮಾಡಿದ್ವಿ. ನಾವು ಈ ಕಳಿಸ್ಬೇಕಾಗಿರೋದಂದ್ರೆ ನಾವು ಉಪನಿರ್ದೇಶಕರವರಿಗೆ ಶಿಸ್ತು ಕ್ರಮಕ್ಕಾಗಿ ಇದನ್ನ ಬರ್ದು ಕಳಿಸ್ತೀವಿ.
ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ನಾವು ಪ್ರತಿಭಟನೆ ಮಾಡುವಂತ ಸ್ಥಳಕ್ಕೆ ಬಂದು ನಮ್ದು ಏನು ಮನವಿ ಅದ, ಆ ಶಿಕ್ಷಕಿಯನ್ನ ಏನು ಹಲ್ಲೆ ಮಾಡಿದ ಶಿಕ್ಷಕಿಯನ್ನ ಅಮಾನತ್ತು ಮಾಡ್ಬೇಕಂತ ನಾವೇನು ಮನವಿ ಕೊಟ್ಟಿವಿ, ಅವ್ರಿಗೂ ವರದಿ ಬಂದದಂತ. ಆ ವರದಿಯಲ್ಲಿ ಮೇಲ್ನೋಟಕ್ಕೆ ಅವರ ತಪ್ಪನ್ನ ಅದ್ರೊಳಗೆ ಬಂದೈತಿ, ನಾವು ಅಮಾನತು ಮಾಡಂತೇಳಿ ನಾನು ಮೇಲಾಧಿಕಾರಿಗಳಿಗೆ ಶಿಫಾರಸ್ ಮಾಡ್ತೀನಿ ಅಂತ ಅವ್ರು ಒಪ್ಕೊಂಡ್ರ. ನಮ್ಮ ಮನವಿಗೆ ಏನು ಸ್ಪಂದನೆ ಕೊಟ್ಟರ ಜಾಸ್ಮಿನ್ ಕಿಲ್ಲಾದ ಮೇಡಮ್ ಕ್ಷೇತ್ರ ಶಿಕ್ಷಣ ಅವ್ರಿಗೆ ನಾವೆಲ್ಲರೂ ಧನ್ಯವಾದಗಳನ್ನು ತಿಳಿಸ್ತೀವಿ. ದಯವಿಟ್ಟು ಮುಂದಿನ ಕ್ರಮಕ್ಕಾಗಿ ತಾವು ಅನುಗೊಳ್ಬೇಕಂತೇಳಿ ತಮ್ಮಲ್ಲಿ ಬೇಡ್ಕೊತೀರಿ ಮೇಡಮ್.
ಅವಶ್ಯ ಈಗ ತಕ್ಷಣನ ಕಳಿಸ್ತೀವಿ, ಅದ್ರಾಗ ಏನೇ.
ರೈಟ್ ರೈಟ್, ಧನ್ಯವಾದಗಳು.
ವಿಚಾರ ವಿಚಾರದಲ್ಲಿ ಒಂದು ದೇವರ ಸ್ಥಾನನೂ ಕೊಡ್ತೀವಿ. ತಾಯಿ ನಂತರ ನಮಗೇನಾದರೂ ಮಕ್ಕಳಿಗೆ ಮತ್ತು ಸಾರ್ವಜನಿಕರಿಗೆ ಒಂದು ಒಳ್ಳೆಯ ದಾರಿ ಮಾರ್ಗದರ್ಶನ ಮಾಡೋರೇ ಶಿಕ್ಷಕರು. ಈ ಶಿಕ್ಷಕರು ಸಮಾಜಕ್ಕೆ ಮಾದರಿ ಆಗಬೇಕು, ಒಳ್ಳೆಯ ಸಂದೇಶ ಕೊಡಬೇಕಂತ ಒಂದು ಉದ್ದೇಶ. ಇವತ್ತಿನೊಳಗೆ ಎಲ್ಲ ಸಮಾಜದಾಗ ಒಂದು ಒಳ್ಳೆಯ ಮಾ ದೇವರ ಸ್ಥಾನದಲ್ಲಿ ಎಲ್ಲ ಶಿಕ್ಷಕರು ನೋಡ್ತಾರೆ. ಅದು ಹಿಂದೂ ಇರ್ಬೋದು, ಮುಸ್ಲಿಂ ಇರ್ಬೋದು, ಮತ್ತೆ ಯಾರು ಅದು ಜಾತಿ ಅದ್ರೊಳಗೆ ವಿಷಯನೂ ಬರಂಗಿಲ್ಲ. ವಿಷಯ ವಸ್ತ್ರಾಜ್ ಸರ್ ಅವರು ಸ್ವತಂತ್ರ ದಿನಾಚರಣೆ ಆಗಸ್ಟ್ ಹದಿನೈದು ಇಡೀ ದೇಶವನ್ನೇ ಸಂಭ್ರಮ ಮಾಡ್ತಾ ಇದೆ. ಅದೇ ರೀತಿ ನಮ್ಮ ಸ್ಕೂಲಲ್ಲಿ ಭಗತ್ ಸಿಂಗ್, ಸುಭಾಷ್ ಚಂದ್ರ ಬೋಸ್, ಇನ್ನು ಹಲವಾರು ಮಹಾಪುರುಷರ ವೇಷಗಳನ್ನು ಹಾಕಿ ಮಕ್ಕಳಿಗೆ ಒಂದು ನಾಟಕ ರೂಪವನ್ನು ಆ ಮಕ್ಕಳಿಗೆ ದಾರಿದೀಪ ಆಗಬೇಕು, ಇವತ್ತಿನ ಪೀಳಿಗೆಗೆ ಸ್ವತಂತ್ರ ಹೋರಾಟದ ಬಗ್ಗೆ ತಿಳಿಸ್ಕೊಡ್ಬೇಕಂತೇಳಿ ಅವರು ತಮ್ಮ ಮಕ್ಕಳ ಹತ್ರ ಚರ್ಚೆ ಮಾಡಿರ್ತಾರೆ. ಆ ಮಕ್ಕಳು ಹೋಗಿ ಇನ್ನೊಬ್ಬ ಶಿಕ್ಷಕಿ ಹತ್ರ ಹೇಳಿದಾಗ ಶಿಕ್ಷಕಿಯವರು ಆ ವಿಷಯ ತಮಗೆಲ್ಲ ಗೊತ್ತಿದೆ. ನಂತರ ಶಿಕ್ಷಕರು ಹೋಗಿ ಮತ್ತು ಆ ಶಿಕ್ಷಕಿ ಹತ್ರ ಮಾತಾಡಿದಾಗ ಅವರು ಅದನ್ನು ಏನೋ ಒಟ್ಟು ವಿಚಾರ ಮಾಡಬೇಕಿತ್ತು. ತಾವೊಬ್ಬರು ಶಿಕ್ಷಕಿ ಇದ್ದರು, ಏಕಾಏಕಿ ಅವ್ರ ಮೇಲೆ ಮತ್ತೆ ಚಪ್ಪಲಿಲೆ ಹೊಡೆದು ಮಾತಾಡುವಾಗ ಅವರು ಒಂದು ಪೇಪರ್ ಸ್ಟೇಟ್ಮೆಂಟು, ವಿಡಿಯೋ ಸ್ಟೇಟ್ಮೆಂಟ್ ಅದ ನೋಡಿದೆ. ಅವರು ನನ್ನಿಂದ ಅನ್ಯಾಯ ಆಗೈತೆ ಅನ್ನೋ ಮನೋಭಾವನೆ ಇಲ್ಲ, ನನಗೆ ಅನ್ಯಾಯ ಆಗೈತೆ ಅಂತೇಳಿ ಮತ್ತೆ ರಾಜಾರೋಷವಾಗಿ ಖಂಡನೆ ಮಾಡ್ತಾರೆ. ತಾವೊಬ್ಬ ಮೇಲಾಧಿಕಾರಿ ಆಗಿ ಆ ಅನ್ಯಾಯಕ್ಕೊಳಗಾದ ಶಿಕ್ಷಕನಿಗೆ ತಾವೇನಾದರೂ ಸ್ವಂತನ ಹೇಳಿದ್ದಾಯ್ತಾ ಅಥವಾ ಅವ್ರ ಮನೆಗೆ ಹೋಗಿ, ಯಾಕಂದ್ರೆ ಆತ ಮಾನಸಿಕವಾಗಿ ಕುಗ್ಗಿದನ, ದೈಹಿಕವಾಗಿ ಒಂದು ಆತಗ ಒಂದು ಅನ್ಯಾಯ ಕೂಡ ಆಗೈತಿ, ಮಾನಸಿಕವಾಗಿ ಕುಗ್ಗಿದಾನ. ತಾವು ಮೇಲಾಧಿಕಾರಿ ಆದ್ರಿ, ಅವ್ರಿಗೆ ಹೋಗಿ ಸಾಂತ್ವನ ಹೇಳುವ ರೀತಿ ಅಥವಾ ಧೈರ್ಯ ತುಂಬೋ ಕೆಲಸ ತಮ್ಮಿಂದ ಏನಾದರೂ ಆಗಿದೆ?
ಅವತ್ತು ರಾತ್ರಿ ಹಾಸ್ಪಿಟ್ಲ್ ಅಡ್ಮಿಟ್ ಮಾಡ್ಯಾರ ಅವ್ನು.
ಅದು ಗೊತ್ತಿಲ್ಲ ಸರ್ ನಂಗೆ. ಈಗ ನೀವು ಹೇಳಿದಾಗ ಗೊತ್ತ್ರಿ ಅದು.
ಇಲ್ಲ ಅಲ್ಲ, ಈಗ ಅವ್ರಿಗೆ ಅಲ್ಲ ಸರ್, ನಾನು ನಾನು ಕೆಲ ಅಲ್ಲ ಅವ್ರಿಗೆ ನೀವು ಅವ್ರಿಗೆ ಹೊಡೆದಿದ್ದ ಗೊತ್ತಿಲ್ಲೋ ಅಥವಾ ಆ ಅನ್ಯಾಯ ಆಗಿದ್ದು ಗೊತ್ತಿಲ್ಲ ಅಂತ ನನ್ನ
ಈಗಲೂ ಮಾತಾಡ್ತೀವ್ರ, ಏನು ಈಗ ಸಮಸ್ಯೆ ಇಲ್ರಿ. ಬಟ್ ನೀವು ಹೇಳಿದಾಗ ನಮ್ಗೆ ಹಂಗಾಗಿದ್ದು ಗೊತ್ತಾಗೈತಿ ಅದು. ನೋಡಿ ಸರ್, ಯಾರ್ಯಾರ ಶಾಲೆ ಒಳಗೆ ಏನಾಗೈತೆ ಅನ್ನೋದು ಆಮೇಲೆ ನಮ್ದು ವಿಜಯ ಧ್ವನಿ ಅಂತ ಒಂದು ಇದ್ರೊಳಗೆ ಬಂದಾಗ ಗೊತ್ತಾಯ್ತು.
ಖಂಡಿತ
ಗೊತ್ತಾಕ್ಷ ಆದ ತಕ್ಷಣನ ನಾವು ಈ ಸರ್ ಕಳ್ಸಿದ್ವಿ. ಗೊತ್ತಾದ ತಕ್ಷಣ ಅಲ್ಲಿ ಸತ್ಯಾಸತ್ಯತೆ ಏನೈತೆ ಅಂತ ಗೊತ್ತು ಮಾಡ್ಕೋಬೇಕಲ್ರಿ.
ಹೌದ್ರಿ.
ಕಳ್ಸಿದ್ವಿ, ಅವರು ರಿಪೋರ್ಟ್ ತೊಗೊಂಡ್ ಬಂದ ತಕ್ಷಣ ನಾವು ಕಳ್ಸೋದೊಂದು ಅಂದ್ರ ಅವ್ರು ಟಿ ಜಿ ಟಿ ಹೌದೌದ್ರಿ.
ಅಲ್ಲ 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 ನೀವು ಇದು ಆಫೀಸಲ್ಲಿ ಮಾಡ್ರಿ, ನಾನು ಇದು ಆಫೀಸಲ್ಲಿ ಮಾಡ್ರಿ, ನಂದೇನು ಅದ್ರಾಗ ನೀವು ಮಾಡಿದ ಕೆಲಸ ಮಾಡ್ರಿ. ನೀವು ಶಿಕ್ಷಕ ಹೋಗಿ ಇನ್ನೊಂದು ಸ್ವಲ್ಪ ಹೊತ್ತಿಗೆ ಧೈರ್ಯ ತುಂಬಿ ಅಥವಾ ಅವ ಏನಾದ್ರು ಮಾನಸಿಕವಾಗಿ ಏನಾದರೂ ಮಾಡ್ಕೊಂಡ್ರೆ, ಯಾಕಂದ್ರೆ ಸ್ವಾಮಿಗಳು ಅನ್ನೋ ಜಂಗಮ ಸಮಾಜ ಅವರು ಸ್ವಾಮಿಗಳಿಗೆ ಒಂದ್ಸಲ ಏನಾದರೂ ಅವ್ರಿಗೆ ಬರೇ ಕಾಲು ಬಡಿದ್ರೆ ನಾವು ಅವ್ರ ಪಾದ ಮುಟ್ಟಿ ನಮಸ್ಕಾರ ಮಾಡೋಂಥ ಸಂಸ್ಕಾರ ನಮ್ಮದು.
ಇಲ್ಲ, ಗುರು ಸ್ಥಾನದೊಳಗೆ ಇಟ್ಟಿರ್ತಾರ ಬಿಡ್ರಿ, ಏನು
ಈಗ ಅವ್ರಿಗೆ ಸ್ಲಿಪ್ಪರ್ಲೇ ಹೊಡೆದಿದಾರೆ, ಚಪ್ಪಲಿಲೇ ಹೊಡೆದಿದಾರೆ. ಅವ್ರಿಗೆ ವಾಪಸ್ ಅಯ್ಯಾಚಾರ ಮಾಡಬೇಕು, ಇನ್ನೊಂದು ಮಗ್ದೊಂದು ಮತ್ತು ಧಾರ್ಮಿಕ ಕಾರ್ಯಕ್ರಮ ನೂರೆಂಟು ಇದಾವೆ. ಆತ ಭಾಳ ಮಾನಸಿಕವಾಗಿ ಕುಗ್ಬಿಟ್ಟಿದ್ದಾನೆ. ನೀವು ಹೋಗಿ ಅಟ್ಲೀಸ್ಟ್ ಅವ್ನು ಆಮೇಲೆ ನಾ ಏನೋ ನೀವೇನೋ ಇಬ್ಬರಿಗೆ ಟ್ರಾನ್ಸ್ಫರ್ ಮಾಡ್ರಿ ಅಂತ ವಿಷಯ ಗೊತ್ತಾಯ್ತು.
ಟ್ರಾನ್ಸ್ಫರ್ ಮಾಡಕ್ ನಮ್ಗೆ ಅಧಿಕಾರ ಇರಂಗಿಲ್ಲ ಸರ್. ಬೇರೆ ಕಡೆ ಕಲ್ಸಾಕ ಅಲ್ಲಿ ಇಬ್ರು ಇದ್ರ ಮತ್ತ ಅವ್ರ ಎದುರಿಗೆ ಇರೋದ್ ಬೇಡ, ಅವ್ರಿಗೂ ಮಾನಸಿಕವಾಗಿ ನೋವು ಮಾಡ್ಕೊಳ್ಳೋದು ಬೇಡ ಅಂತೇಳಿ ಅವ್ರಿಗೆ ನಾಗೂರಿಗೆ ನೀವು ಅಲ್ಲಿ ಕಲ್ಸಕ್ ಹೋಗ್ರಿ, ಇವರಿಗೆ ಆ ಹೆಣ್ಮಳಲ್ಲಿ ಇರೋದ್ ಬೇಡ ಅಂತೇಳಿ ಆ ಟೀಚರ್ಗೆ ಇಲ್ಲಿ ಹುನಗುಂದಕ್ಕ ಉರ್ದು ಸ್ಕೂಲಿಗೆ ಹಾಕೈತ್ರಿ.
ಹಾಂ,
ಅವ್ರು ಉರ್ದು ಇರೋದ್ರಿಂದ ಉರ್ದು ಇದಕ್ಕ ಹಚ್ಚೋದ್ ಬ್ಯಾಡ್ರಿ.
ಅಲ್ಲ ಈ ಸ
ಈಗ ಮೇಡಮ್.
ಪ್ರಾಥಮಿಕ ಶಾಲೆಯಲ್ಲಿ ನಡೆದಂತಹ ಘಟನೆಯ ಬಗ್ಗೆ ಇವತ್ತು ಹುನಗುಂದದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಸಮಾಜದ ಹಾಗೂ ಇಲ್ಕಲದ ಎಲ್ಲ ಸಾರ್ವಜನಿಕರು ಕೂಡಿ ಒಂದು ಮನವಿಯನ್ನು ಕೊಡ್ಲಿಕ್ಕೆ ಬಂದಿದ್ದೇವೆ. ಆ ಮನವಿ ಉದ್ದೇಶ ಇಷ್ಟೇ, ಶಾಲೆಯಲ್ಲಿ ನಡೆದಂತಹ ಘಟನೆಯನ್ನ ಬರೀ ಇಲ್ಕಲ್ನವರಷ್ಟೇ ಅಲ್ಲ, ಇಡೀ ರಾಜ್ಯ ಇಡೀ ದೇಶನೇ ನೋಡಿದೆ ಅನ್ನುವಂತಹದ್ದು ನಮ್ಮ ಭಾವ. ಇಲ್ಲಿ ಇಬ್ರು ಶಿಕ್ಷಕರೇ ಅಲ್ಲಿ ತಾನು ನಾನು ಮಹಿಳೆ, ನನಗೇನು ಯಾರು ಮಾಡಲಿಕ್ಕೆ ಸಾಧ್ಯ ಇಲ್ಲ, ನಾನು ಏನು ಮಾಡಿದ್ರು ನಡೀತದೆ ಅನ್ನುವಂಥ ಭಾವನೆಯಿಂದ ಆ ತಾಯಿ ಅಮೀನಾ ಕೋಳೂರ್ ಅವರು ದರ್ಪವನ್ನು ತೋರಿಸಿದ್ದಾರೆ ಅನ್ನುವಂತಹದ್ದು ಇವ್ರು ಯಾರು ನನಗೆ ಹೇಳಿಲ್ಲ, ನಾನು ವಿಡಿಯೋದಲ್ಲಿ ನೋಡಿದ್ದೇ ನೋಡಿದ್ರೆ ಗೊತ್ತಾಗುತ್ತೆ ಎಲ್ಲರಿಗೂ. ಅದು ಆ ರೀತಿ ನಡ್ಕೊಂಡಿರುವಂತಹ ಮಹಿಳೆ ಬಹಳ ದುಃಖದ ಸಂಗತಿ. ಅದೇ ಶಾಲೆಯಲ್ಲಿ ಶಿಕ್ಷಕರಾಗಿ ಸೇವೆ ಮಾಡುವಂತಹ ವಸ್ತ್ರದವರಿಗೆ ಅಮಾನುಷವಾಗಿ ಹಲ್ಲೆಯನ್ನು ಮಾಡಿ ಹಲ್ಲೆಯನ್ನು ಮಾಡಿ ಮಾಡದೇ ಇರುವಂತಹ ಕೆಲಸವನ್ನು ಮಾಡಿ ತಾವು ಶಿಕ್ಷಕರಾಗಿ ಮಕ್ಕಳಿಗೆ ಉತ್ತಮವಾದಂತಹ ಶಿಕ್ಷಣ, ಸಂಸ್ಕೃತಿ, ಸಂಸ್ಕಾರವನ್ನು ಬೋಧಿಸುವಂತಹ ನಮ್ಮ ಈ ದೇಶದಲ್ಲಿ ಮಕ್ಕಳ ಮುಂದೆ, ಸಾಮಾನ್ಯ ಅಡಿಗೆಯ ಕಾರ್ಯಕರ್ತರ ಮುಂದೆ ಆ ಶಿಕ್ಷಣ ಶಿಕ್ಷಕರನ್ನ ಅವಮಾನ ಮಾಡಿದ್ದು ಬಹಳ ದುಸ್ತರವಾದಂತಹ ಕೆಲಸ. ಎಲ್ಲರೂ ಆಗ್ರಹ ಪಡಿಸೋದಿಷ್ಟೇ, ನೀವು ಅವ್ರನ್ನ ಹೀಗೆ ಬಿಟ್ರೆ ಮತ್ತೆ ಮತ್ತೊಂದು ಶಾಲೆಗೆ ಹಾಕಿದೆ ಅನ್ನುವಂತಹ ಭಾವನೆ ನೀವು ಹೇಳ್ತೀರಿ, ಆ ಶಾಲೆಯಲ್ಲೂ ಹಾಗೆ ಮಾಡ್ತಾರಿಲ್ಲ ಅನ್ನುವಂತಹ ನಂಬಿಕೆ ನಮಗಿಲ್ಲ. ಅಲ್ಲಿ ಮತ್ತೆ ಯಾರಿಗಾದ್ರೂ ಹೀಗೆ ಮಾಡ್ತಾರೋ ಇಲ್ಲ, ಕೊನೆಯ ಕ್ಷಣ ನಿಮಗಾದ್ರೂ ಕೂಡ ಹಂಗೆ ಮಾಡೋ ಮಾಡತಾರ ಅನ್ನುವಂಥದ್ದು ನಂಬಿಕೆ ನಮಗಿದೆ. ಆದಷ್ಟು ಬೇಗ ಆ ತಾಯಿಯನ್ನ ನೀವು ಸ್ವಲ್ಪ ದಿವಸ ಮಟ್ಟಿಗೆ ಆದ್ರೂ ಕೂಡ ಅವ್ರನ್ನ ಅಮಾನತು ಮಾಡಬೇಕು. ಅವರಿಗೆ ಮಾಡಿದಂತಹ ಏನು ಕೆಲಸ ಮಾಡಿದಾರಲ್ಲ ಅದರ ಅನುಭವ ಆಗ್ಬೇಕು ಅವರಿಗೆ.
ಆ ಶಿಕ್ಷಕರಿಗೆ ಮಾಡಿದಂತ ಅವಮಾನ ಏನ್ ಮಾಡಿದಾರಲ್ಲ, ಅದು ಅನುಭವ ಅವ್ರಿಗೆ ಆಗ್ಬೇಕು. ನಾನು ಮಹಿಳೆ ಇದ್ದೀನಿ, ನಾ ಏನ್ ಮಾಡಿದ್ರು ನಡೀತದೆ ಅನ್ನುವಂತಹ ಅಹಂಕಾರದ ಭಾವ ಅವರಲ್ಲಿರೋದ್ರಿಂದ ಹೀಗೆ ಮಾಡ್ಕೋತ ಹೋಗ್ತಿದ್ದಾರೆ. ಸುಮಾರು ವರ್ಷಗಳಿಂದ ಹೀಗೆ ಅವ್ರ ನಡವಳಿಕೆ ಇದೆ ಅನ್ನುವಂತಹದ್ದನ್ನು ನಾವು ಕೇಳ್ಪಟ್ಟಿದ್ದೇವೆ. ಆದಷ್ಟು ಬೇಗ ನೀವು ಅದನ್ನೊಂದು ಕ್ರಮವನ್ನು ತೆಗೆದುಕೊಳ್ಬೇಕು. ಎಲ್ಲ ಇಲಾಖೆಗಳಿಗೂ ಕೂಡ ನಮ್ಮ ಸಮಾಜದವರು, ಇಳಕಲ್ ನಗರದ ಎಲ್ಲ ಸಾರ್ವಜನಿಕರು ಬಹಳ ಒತ್ತಾಯಪೂರ್ವಕವಾಗಿ ಹೇಳ್ಕೊಳ್ಳೋದಿಷ್ಟೇ, ನೀವು ಅವರಿಗೆ ಸಪೋರ್ಟ್ ಮಾಡಿದ್ರಿ ಅಂದ್ರ ಮತ್ತೆ ನಿಮ್ಮನ್ನು ಕೂಡ ಅವ್ರು ಬಿಡೋದ್ರಲ್ಲಿ ನಿಮ್ಮನ್ನು ಕೂಡ ಅವಮಾನ ಮಾಡಿಸ್ತಾರೆ ಅನ್ನುವಂತಹದ್ದು ನಮಗಿದೆ ಅನ್ನುವಂತಹ ಮಾತು.
ಸಪೋರ್ಟ್ ಮಾಡೋದು ಅಷ್ಟು ಇದನ್ನ ಇಲ್ಲ ಸರ್.
ಆದಷ್ಟು ಬೇಗ ಆ ತಸ್ಲಿಮಾ ಕೊಳೂರವರನ್ನ, ಅಮೀನಾ ಕೊಳೂರವರನ್ನ ನೀವು ಅಮಾನತು ಮಾಡಬೇಕು. ಅವರಿಗೆ ಮಾಡಿದಂತಹ ಏನು ಕೆಟ್ಟ ಕೆಲಸ ಮಾಡಿದಾರಲ್ಲ ಅದರ ಅನುಭವ ಆಗುವ ರೀತಿಯಲ್ಲಿ ನೀವು ಕ್ರಮವನ್ನು ತೆಗೆದುಕೊಳ್ಬೇಕು ಅನ್ನುವಂತಹದ್ದು. ಅಲ್ಲಿ ನಮ್ಮ ಆ ಪರಶು ಅವರು ಹೇಳಿದ ಹಾಗೆ ಈ ಘಟನೆಯನ್ನು ನೋಡಿ ಬಹಳ ಜನರಿಗೆ ಮನಸ್ಸಿಗೆ ಘಾಸಿ ಆಗಿದೆ. ನಾವ್ಯಾಕೆ ಇಲ್ಲಿ ಬಂದ್ವಿ ಅಂತಂದ್ರೆ ನಮ್ಮ ಕೆಲಸ ಬಗ್ಸಿ ಏನಿಲ್ಲ ಅಂತಲ್ಲ, ಯಾ ನಾವೊಬ್ಬ ಜಂಗಮ ಸಮಾಜದವ್ರು ಅಂತ ತಿಳ್ಕೊಂಡು ಬಂದಿಲ್ಲ. ಒಬ್ಬ ಶಿಕ್ಷಕ ಅಂತಂದ್ರೆ ಅವ ಒಂದು ಸಮಾಜವನ್ನ ನಿರ್ಮಾಣ ಮಾಡುವಂತಹ ಮಕ್ಕಳಿಗೆ ಬೋಧನೆ ಮಾಡುವಂತಹ ವ್ಯಕ್ತಿಗಳು ಈ ರೀತಿ ಮಾಡ್ತಾರೆ ಅಂತಂದ್ರೆ ಅದು ನಮ್ಮ ಭಾರತ ದೇಶದಲ್ಲಿ, ಭಾರತ ದೇಶ ವಿವಿಧತೆಯಲ್ಲಿ ಏಕತೆಯನ್ನು ಕಾಣುವಂತಹ ದೇಶ. ಹಿಂದೂ, ಮುಸ್ಲಿಂ, ಕ್ರೈಸ್ತ, ಜೈನ ಎಲ್ಲದ ಎಲ್ಲಾ ಭಾಷೆಯರು ಎಲ್ಲಾ ಧರ್ಮೀಯರು ಕೂಡ ಬಾಳುವಂತಹ ದೇಶ ಜಗತ್ತಿನಾಗ ಇದ್ದಿದ್ದು ಅದು ನಮ್ದು ಒಂದೇ ಭಾರತ. ಇದರಲ್ಲಿ ಯಾವುದೇ ತರಹದ ಭೇದ ಭಾವ ನೀವು ಕಾಣಲಾರ್ದೆ ಅವರಿಗೆ ಸರಿಯಾದ ಶಿಕ್ಷೆಯನ್ನು ಕೊಟ್ಟು ಸ್ವಲ್ಪ ದಿವಸ ಮನೆಯಲ್ಲಿ ಕೂಡುವಾಗ ನೀವು ಮಾಡಬೇಕು ಅನ್ನುವಂತಹ ಆಗ್ರಹ ನಮ್ಮದೇ ಹೊರತಾಗಿ ಮತ್ತೆ ಬೇರೆ ಏನು ಅನ್ನುವಂತಹದ್ದು. ಆದಷ್ಟು ಬೇಗ ಈ ಕ್ರಮವನ್ನು ತೆಗೆದುಕೊಳ್ಬೇಕು. ನೀವು ಡಿ ಡಿ ಪಿ ಆಗಿ ಹೇಳ್ತಿರೋ ಅಥವಾ ನಮ್ಮ ಶಾಸಕರಿಗೆ ಹೇಳ್ತಿರೋ ಗೊತ್ತಿಲ್ಲ, ನಾವು ಶಾಸಕರಿಗೂ ಕೂಡ ಫೋನಲ್ಲಿ ಮಾತಾಡಿ ಹೇಳಿದ್ದೇವೆ, ನೀವು ಈ ಕ್ರಮವನ್ನು ತೆಗೆದುಕೊಳ್ಬೇಕು ಅಂತ ತಿಳ್ಕೊಂಡು. ಆದಷ್ಟು ಬೇಗ ಈ ಕ್ರಮವನ್ನು ತೆಗೆದುಕೊಳ್ಳಿಲ್ಲ ಅಂತಂದ್ರ ಇಲ್ಲ ಸಾರ್ವಜನಿಕವಾಗಿ ಇಳಕಲ್ ನಗರದೊಳಗೆ ಬಂದವರು ಕ್ಷಮೆ ಕೇಳಬೇಕು. ಆ ಶಿಕ್ಷಕಿಯವರು ಸಾರ್ವಜನಿಕ ಸ್ಥಳದೊಳಗೆ ನಿಂತ್ಕೊಂಡು ಆ ಶಿಕ್ಷಕರ ಮುಂದೆ ನಿಲ್ಸ್ಕೊಂಡು ಕ್ಷಮೆ ಕೇಳಬೇಕು. ಇಲ್ಲ ಅಂತಂದ್ರೆ ಇನ್ನೊಂದು ವಾರ ನಮ್ಮ ಪರಶುವರು ಹೇಳಿದಾಗೆ ಇನ್ನೊಂದು ವಾರದೊಳಗೆ ಈ ಕ್ರಮ ಆಗ್ಲಿಲ್ಲ ಅಂತಂದ್ರೆ ಇಳಕಲ್ ಬಂದ್ ಮಾಡಿ ಅವ್ರ ಜೊತೆಯಲ್ಲಿ ನಾನು ನಿಂತ್ಕೊಂಡು ಪ್ರತಿಭಟನೆ ಮಾಡ್ತೇನೆ ಅನ್ನುವಂತಹದನ್ನ ಹೇಳಲಿಕ್ಕೆ ಬಯಸ್ತೇನೆ. Thank you.
ಅವಶ್ಯ ಗಂಭೀರವಾಗಿ ಪರಿಗಣಿಸ್ತೀವಿ. ಈಗ ರಿಪೋರ್ಟ್ ಏನ್ ಬಂದೈತೆ, ಅವ್ರು ಟಿ ಜಿ ಟಿ ಟೀಚರ್ ಆಗಿರೋದ್ರಿಂದ ನನಗೆ ಆಕ್ಷನ್ ತಗೊಳಕ್ ಅಧಿಕಾರ ಇಲ್ಲದೆ ಇರೋದ್ರಿಂದ ತಕ್ಷಣ ಡಿ ಡಿ ಪಿ ಎಸ್ ಆರ್ಗೆ ವರದಿಯನ್ನು ಕಳಿಸ್ತೀನಿ ಸರ್. ಕಳಿಸಿ ನಾನು ಅವ್ರಿಗೆ ಕಳ್ಸಿದ ತಕ್ಷಣ ಕಳ್ಸಿ ಮೇಲ್ ಮಾಡ್ಬಿಡ್ತೀವಿ ರೀ. ಮೇಲ್ ಮಾಡಿದ್ರು ಇದನ್ನ ತಗೋತೀನಿ ಅಂದಾರಂತ್ರಿ ಅವರು. ತಗೋತೀವಿ. ಆಮೇಲೆ ನಮ್ಗೆ ನಾವು ಮೊದ್ಲು ಭಾರತೀಯರು ಅನ್ನೋದ ನಮ್ಮ ಕಡೆ ಇದ್ದದ್ ಸರ್. ಅದ್ರೊಳಗೆ ಯಾರು ಸಪೋರ್ಟ್ ಮಾಡೋದು ಅನ್ನೋದನ್ನ ವಾಪಸ್ ತಕ್ಕೊಳ್ಳೋದು ಚಲೋ ಸರ್. ಯಾಕಂದ್ರೆ ಯಾರಿಗೂ ಅನ್ಯಾಯ ಮಾಡಿದವ್ರು ಸಪೋರ್ಟ್ ಮಾಡುವಂತ ಇದ್ರವ್ರು ಅಲ್ಲ, ನಾವು ಬಸವ ತತ್ವದ ಇದ್ರೊಳಗೆ ಹಾದಿಯೊಳಗೆ ನಡೆದವ್ರಿ. ಹಂಗಾಗಿ ದಯವಿಟ್ಟು ಅದನ್ನ ಅದನ್ನೊಂದು ಕನ್ಫರ್ಮ್ ಮಾಡ್ತೀನಿ ಸರ್ ನಾನು.
ಆದಷ್ಟು ಒಂದು ವಾರ ಒಳಗೆ ನಮಗೆ ಮಾಹಿತಿ ಸಿಕ್ಕೊಡ್ಬೇಕು ನೀವು.
ಯಾರು ಅಂತ ತಪ್ಪು ಮಾಡಿದವ್ರಿಗೆ ನಿಯಮಾನುಸಾರ ಕಾನೂನಿನೊಳಗ ಕಳಿಸ್ತೀವಿ.
ಏನಾಯ್ತು ಅಲ್ಲಲ್ಲ, ನೀವು ಡಿ ಡಿ ಪಿ ಕಳಿಸ್ತೀರಲ್ಲ, ಅದು ನಿಮ್ಗೆ ರಿಪೋರ್ಟ್ ವಾಪಸ್ ಬರ್ತೈತಿ.
ಅವ್ರು ಆಕ್ಷನ್ ತಗೊಂಡದನ್ನ ಕಳಿಸ್ತಾರೆ ಸರ್.
ಏನ್ ಏನ್ ತೊಗೊಂಡ್ರ ಅಂತ ತಿಳ್ಕೊಂಡು ನಮ್ಗೆ ತಿಳಿಸಿದ್ರಿ ಅಂದ್ರೆ ನಮ್ಮ ಸಂಘಟನೆಗೆ ನಾವು ಅದ್ರ ಮುಂದಿನ ಕ್ರಮವನ್ನ ವಿಚಾರ ಮಾಡ್ತೇವೆ.
ಹೌದೌದು, ತಿಳಿಸ್ತೀವಿ, ಅವಶ್ಯ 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 ತಿಳಿಸ್ತೀವಿ ಸರ್. ತಮ್ಮ ನಂಬರ್ ಒಂದು ಕೊಟ್ಬಿಡಿ, ನಾಳೆ ತಿಳಿಸ್ತೀವಿ.
ನಾವು ನಾವು ನಿಮ್ಮ ಮೇಲೆ ನಿಮ್ಮ ಮೇಲೆ ಆರೋಪ ನಮ್ದು ಏನೂ ಹೇಳಷ್ಟಿಲ್ಲ
ನಿಮ್ಮ ಮೇಲೆ ಆರೋಪ ಮಾಡತ್ತಲ್ರಿ.
ನಾ ಆಗಲೇ ನೋಡಿ.
ಅಲ್ಲಲ್ಲ.
ಒಂದ್ ಸೆಕೆಂಡ್.